ಹೇ ಗಾಯ್ಸ್, ಸ್ವಾಗತ ಸುಸ್ವಾಗತ ಗೇಮ್ ಝೋನ್ ಸ್ಟುಡಿಯೋಸ್ಗೆ. ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಏನಕ್ಕಂದರೆ ಕ್ರಿಕೆಟ್ ನ್ಯೂಸ್ ನಾನು ಹಾಕ್ತಾ ಇರ್ತೀನಿ. ಸೊ ಏನಾದರೂ ನಿಮ್ಮ ಫೀಡಿಗೆ ಬಂದಿಲ್ಲ ಅಂದರೆ ಅದು ಬೆಲ್ ಐಕಾನ್ ಕ್ಲಿಕ್ ಆಗಿದ ಮೇಲೆ ನಿಮ್ಗೆ ಅದು ಬರುತ್ತೆ. ನಿಮಗಿದು ಗೊತ್ತಾ, ಪಾಕಿಸ್ತಾನ್ ಟೀಮ್ ಎಕ್ಸಿಸ್ಟ್ ಮಾಡದೇ ಇದ್ದರೆ ಜಗತ್ತಲ್ಲಿ ಜನ ಯಾವುದನ್ನು ನೋಡಿ ನಗ್ತಿದ್ರು ಅಂತ? ಹೇಗೆ ಸರ್ಕಸಲ್ಲಿ ಜೋಕರ್ಸ್ ನಗಾಡಿಸ್ತಾರೆ, ಹಾಗೆ ದೇವರು ಪಾಕಿಸ್ತಾನ್ ಎಂಬ ಟೀಮಿಗೆ ಕ್ರಿಯೇಟ್ ಮಾಡಿದ್ದಾರೆ, ಜನರು ನಗಾಡಲಿ ಅಂತ. ಇವರು ಏನೋ ಮಾಡಲಿಕ್ಕೆ ಹೋಗಿ ಏನೋ ಆಗಿಬಿಡ್ತಾರೆ ಪಾಪ. ಅದಕ್ಕೆ ಇವರು ಏಷ್ಯಾ ಕಪ್ಪನ್ನು ಬಾಯ್ಕಾಟ್ ಮಾಡ್ತಾರಂತೆ. ಕಾರಣ ಏನು? ಟೀಮ್ ಇಂಡಿಯಾ ಅವರು ಹ್ಯಾಂಡ್ಶೇಕ್ ಮಾಡಿಲ್ಲ ಅಂತ ಮ್ಯಾಚ್ ರೆಫ್ರಿಯನ್ನು ಡೈರೆಕ್ಟ್ ಸಸ್ಪೆಂಡ್ ಮಾಡಿ ಅಂತ ಹೇಳ್ತಾರೆ. ಆವಾಗ ICC ಅವರು ಹೇಳ್ತಾರೆ, ಇಂಥ ಲಾವೇ ಇಲ್ಲ ಅಂತ ಡೈರೆಕ್ಟ್ ಮುಖದ ಮೇಲೇ ಹೊಡೆದಂಗೆ ಹೇಳ್ತಾರೆ. ಓಕೆನಾ? ಇವರು UAE match ಆಡೋಕ್ಕಿಂತ ಮುಂಚೆ ಒಂದು ಬೆಂಚ್ ಮೀಟಿಂಗ್ ನಡೆಯುತ್ತೆ ವಿತ್ ಅಂಪೈರ್ ಜೊತೆ, ರೆಫ್ರಿ ಜೊತೆ. ನಾವು ಟೂರ್ನಮೆಂಟ್ ಆಡಲ್ಲ, ನಾವು ಬಿಟ್ಟು ಹೋಗ್ತಿದ್ದೀವಿ ಅಂತ. ಆವಾಗ ರೆಫ್ರಿ ಅವರು ಹೇಳ್ತಾರೆ, 16 ಮಿಲಿಯನ್ ಟೇಬಲ್ ಮೇಲಿಟ್ಟು ಫೈನ್ ಕಟ್ಟಿ ನೀವು ಹೋಗಿ. ಅಪ್ಪ ಅಲ್ಲ, 16 ಮಿಲಿಯನ್ ಅಂದರೆ ಲೆಕ್ಕ ಮಾಡಲಿಕ್ಕೆ ಅವ್ರಿಗೆ 2-3 ಗಂಟೆ ಬೇಕಾಗತ್ತೆ. ಅಂಥದ್ರಲ್ಲಿ ಫೈನ್ ಕಟ್ಟೋದು ಮತ್ತು ಇವ್ರು ಹೌದಾ ಅಣ್ಣ, ನನ್ನ ಹತ್ರ ಹಣ ಇಲ್ಲ, ನಾವು ಮ್ಯಾಚ್ ಆಡಲಿಕ್ಕೆ ರೆಡಿ ಆಗ್ತಿದ್ದೀವಿ. ಹಾಗೆ 2 ಗಂಟೆ ಆದ ನಂತರ ಮ್ಯಾಚ್ ಗ್ರೌಂಡಲ್ಲಿ ಬರ್ತಾರೆ ಕ್ಯಾಪ್ಟನ್ ಟಾಸ್ ಮಾಡಲಿಕ್ಕೆ. ಮತ್ತು ಅದೇ ರೆಫ್ರಿ ಇದ್ದರು ಇಂಡಿಯಾ ಜೊತೆ ಆಡಿದ್ದು. ನೋಡಿ, ಅವ್ರ ಮಾತೇ ಸಹ ಪಾಪ ಸರಿ ಮಾಡ್ಕೊಳ್ಳಿಕ್ಕೆ ಅವ್ರ ಹತ್ರ ಮಾತು ಉಳಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ ಅವ್ರ ಹತ್ರ. ಜನರು ಇವ್ರ ಮೇಲೆ ನಗಾಡ್ತಾ ಪಾಪ ಟ್ರೋಲು ಗೀಲು ಅಂತ ಸಿಕ್ಕಾಪಟ್ಟೆ ಮಾಡ್ತಾಯಿದ್ದಾರೆ. ಆ ಜೂನೋ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಹೇಳ್ತಾನೆ ಬುಮ್ರಾಗೆ 6 ಬಾಲ್ಗೆ 6 ಸಿಕ್ಸ್ ಹೊಡಿಲಿಕ್ಕೆ ಕೆಪಾಸಿಟಿ ಉಂಟು ಈ ಪ್ಲೇಯರ್ ಹತ್ರ ಅಂತ. ಪಾಪ ಅವನು ಸರಿ 6 ಬಾಲ್ ಸಹಿತ ಸರಿ ಆಡಲಿಲ್ಲ ಟೂರ್ನಮೆಂಟಲ್ಲಿ. ಇವರು ಟೆಸ್ಟಲ್ಲಿ T20 ಆಡ್ತಾರೆ, T20ಯಲ್ಲಿ ಟೆಸ್ಟ್ ಆಡ್ತಾರೆ. ಪಾಪ ಏನು ಮಾಡೋದು. ಪಾಕಿಸ್ತಾನ ಅನ್ನೋ ಟೀಮ್ ಉಂಟಲ್ಲ, ಇದು ಕಂಟೆಂಟ್ ಕ್ರಿಯೇಟರ್ಸ್ಗೆ ಹೇಳಿ ಮಾಡಿಸಿದ ಟೀಮ್ ಇದು. ಪಾಪ ಅವರಿಗೆ ನೋಡಿ, ಆ್ಯಕ್ಚುಲಿ ಇವಾಗ ನೋಡಿ ನಾನು ಮಾಡ್ತಿದ್ದೀನಿ. ಸೊ ಹೀಗೆ ಹೀಗೆ ಆಗ್ತಾ ಹೋದರೆ ಪಾಕಿಸ್ತಾನ ಟೀಮ್ ಹೀಗೆ ಆಗಲಿ ಅಂತ ನಾನು ವಿಶ್ ಮಾಡ್ತಾ ಇದ್ದೀನಿ ದೇವ್ರ ಹತ್ರ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಸಲ್ಲಿ ಸಿಗೋಣ. Bye, take care.